ಹುಬ್ಬಳ್ಳಿಯಲ್ಲಿ ಫೆಬ್ರವರಿ 4ರಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕ್ಯಾನ್ಸರ್ ಜಾಗೃತಿ ಅಭಿಯಾನ. ಬಿಜಿಎಸ್ ಅಧ್ಯಕ್ಷ ವಿಕ್ರಮ್ ಜೈನ್. ಹುಬ್ಬಳ್ಳಿ ಭಾರತೀಯ ಜೈನ್ ಸಂಘಟನೆಯ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕ್ಯಾನ್ಸರ್ ಜಾಗೃತಿ ಅಭಿಯಾನವನ್ನು ಫೆಬ್ರವರಿ 4ರಂದು ಬೆಳಗ್ಗೆ 10ರಿಂದ ಇಲ್ಲಿನ ಕಾಯಿನ್ ರಸ್ತೆಯ ಕೆಎಲ್ಇ ಸಹಕಾರ ಆಸ್ಪತ್ರೆಯಲ್ಲಿ ನಡೆಯಲಿದೆ ಎಂದು ಬಿಜಿಎಸ್ ಅಧ್ಯಕ್ಷ ವಿಕ್ರಮ್ ಜೈನ್ ಹೇಳಿದರು. ನಗರದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಎಲ್ಇ ಜಗದ್ಗುರು ಗಂಗಾಧರ ಮಹಾಸ್ವಾಮಿಗಳು 3000 ಮಠ ವೈದ್ಯಕೀಯ ಮಹಾವಿದ್ಯಾಲಯ ಹುಬ್ಬಳ್ಳಿ, ಕೆಎಲ್ಇ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ ಗಬ್ಬೂರು ಕ್ರಾಸ್, ಕೆಎಲ್ಇ ಹುಬ್ಬಳ್ಳಿ ಕೋಆಪ್ ಆಸ್ಪತ್ರೆ ಹುಬ್ಬಳ್ಳಿ ಸಂಯುಕ್ತಾಶ್ರಯದಲ್ಲಿ ಈ ಶಿಬಿರ ನಡೆಯಲಿದೆ ಎಂದು ತಿಳಿಸಿದರು. ಅಂದಿನ ದಿನ ಫಿಸಿಷಿಯನ್, ಶಸ್ತ್ರಚಿಕಿತ್ಸಾ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಚಿಕ್ಕ ಮಕ್ಕಳ ಚಿಕಿತ್ಸಾ ತಜ್ಞರು, ಎಲುಬು ಮತ್ತು ಕೀಲುಗಳ ತಜ್ಞರು, ಕಿವಿ, ಮೂಗು ಮತ್ತು ಗಂಟಲು ತಜ್ಞರು, ಕಣ್ಣಿನ ತಜ್ಞರು, ಚರ್ಮರೋಗ ತಜ್ಞರು, ಮಾನಸಿಕ ರೋಗ ತಜ್ಞರು, ಹೃದಯ ರೋಗ ತಜ್ಞರು, ಮೂತ್ರರೋಗ ತಜ್ಞರು, ನರರೋಗ ತಜ್ಞರು, ದಂತ ಚಿಕಿತ್ಸೆ ರೋಗಿಗಳಿಗೆ ಉಚಿತವಾಗಿ ವೈದ್ಯಕೀಯ ತಪಾಸಣೆ ನಡೆಸಿ ಔಷಧಿ ವಿತರಣೆ ಮಾಡಲಿದ್ದಾರೆ ಎಂದರು. ಅಲ್ಲದೆ ಇದೇ ವೇಳೆ ಇತ್ತೀಚೆಗೆ ಹೆಚ್ಚಾಗುತ್ತಿರುವ ಕ್ಯಾನ್ಸರ್ ಪ್ರಕರಣಗಳ ಕುರಿತಾಗಿ ಜನರಲ್ಲಿ ಜನಜಾಗೃತಿ ಮೂಡಿಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಮಹಾವೀರ ಕೊಠಾರಿ, ಕಾರ್ಯದರ್ಶಿ ಸಂದೀಪ್ ಬಫ್ನಿ, ಕೆಎಲ್ಇ ಆಸ್ಪತ್ರೆಯ ಡಾಕ್ಟರ್ ಅರುಣಕುಮಾರ, ಪ್ರಾಂಶುಪಾಲರಾದ ಡಾಕ್ಟರ್ ಎಂಜಿ ಹಿರೇಮಠ ಇದ್ದರು. ವರದಿ ಸಂತೋಷ ಮೇದಾರ, NKS TV4, Hubballi.
Healthcare initiative, education reforms, disaster relief and rehabilitation, and women empowerment. We have done a lot of work in COVID, during COVID also, and recently we have supported for the cleaning of lakes during the village before the rainy season, so that more water will be stored. So BJS stand for selfless service, innovation and impactful community work, and this health camp is yet another step in fulfilling our mission. Press is a very important pillar of our society, and we seek your support so that maximum people will be benefited. I now invite Principal Hiremath sir to share further details about the health checkup camp. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ MG Hiremath, ಪ್ರಾಂಶುಪಾಲ, KLE ಜಗದ್ಗುರು ಗಂಗಾಧರ 3008 ಮಠ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು KLE ಆಸ್ಪತ್ರೆ ಗಬ್ಬೂರ್ ಕ್ರಾಸ್ ಹಾಗೂ KLE Hubballi cooperative ಆಸ್ಪತ್ರೆ ಹುಬ್ಬಳ್ಳಿ.
ನಾವು ಆಲ್ರೆಡಿ ಅಡ್ಮಿಟ್ ಮಾಡ್ತಾ ಇದ್ದೇವೆ. ಇದು ಸಂಸ್ಥೆ ಈಗ ಕೊಟಗುಣಸಿಯಲ್ಲಿರ್ತಕ್ಕಂಥ ಪ್ರೇರಣಾ ಕಾಂಪ್ಲೆಕ್ಸ್ನಲ್ಲಿ ನಡೀತಾ ಇದೆ. ಇನ್ನು ಕೆಲವೇ ತಿಂಗಳಲ್ಲಿ ಗಬ್ಬೂರಿನಲ್ಲಿ ಆಗಲೇ ಬಂದಂಥ ಬೃಹತ್ ಕಟ್ಟಡ ತಾವು ನೋಡಿರಬೇಕು. ಗಬ್ಬೂರು ಕ್ರಾಸಲ್ಲಿ ಸುಮಾರು 8 ಅಂತಸ್ತಿನ ಕಟ್ಟಡ, ಅದು ಇನ್ನು ಕೆಲವೇ ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಅದಕ್ಕೂ ಮುಂಚೆ ನಾವು KLE Hubballi cooperative ಆಸ್ಪತ್ರೆ, ಒಂದು ಅತಿ ಹಳೆಯದಾದ ಆಸ್ಪತ್ರೆ, ಹುಬ್ಬಳ್ಳಿಯಲ್ಲೇ ಪ್ರಪ್ರಥಮವಾದ ಆಸ್ಪತ್ರೆ. ಇದನ್ನು ಸಿದ್ಧಾರೂಢ ಸ್ವಾಮೀಜಿಯವರು ಅಮೃತ ಹಸ್ತದಿಂದ ಅಂಗೈ ಸಮಾರಂಭ ಹಾಕಿಕೊಂಡಂಥ ಆಸ್ಪತ್ರೆ ಈ ವರ್ಷಕ್ಕೆ 100 ವರ್ಷ ಅಂದರೆ ಶತಮಾನೋತ್ಸವವನ್ನು ಪ್ರಾರಂಭ ಆಗಿದೆ. ಈ ಶತಮಾನೋತ್ಸವದ ಅಂಗವಾಗಿ ನಾವು ಅನೇಕ ಸ್ಥಳಗಳಲ್ಲಿ ವೈದ್ಯಕೀಯ ಶಿಬಿರಗಳನ್ನು ಮಾಡ್ತಾ ಇದ್ದೆವು. ಈಗ ಈ ಫೆಬ್ರವರಿ 4ನೇ ತಾರೀಕಿಗೆ International World the Cancer Day celebration ಪರವಾಗಿ ನಾವು ಸಹಭಾಗಿತ್ವವನ್ನು ಹುಡುಕ್ತಾ ಇದ್ದಾಗ ನಮ್ಮ ಭಾರತೀಯ ಜೈನ್ ಸಂಘಟನಾ ಸೊಸೈಟಿಯವರು ಮುಂದೆ ಬಂದು ನಮ್ಮ ಜೊತೆ ಸೇರಿಕೊಂಡು ಅವರ ಸಹಕಾರದೊಂದಿಗೆ.